ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕಳೆದ ಕೆಲವು ದಶಕಗಳಿಂದ ಪಾಕಿಸ್ತಾನ ಸ್ಟ್ರಾಟಜಿಕ್ ಡೆಪ್ತ್ ಅನ್ನೋ ಒಂದು ಪಾಲಿಸಿಯನ್ನ ಇಟ್ಕೊಂಡಿತ್ತು. ಅಂದ್ರೆ ಅಫ್ಘಾನಿಸ್ತಾನವನ್ನ ತನ್ನ ಹಿತ್ತಲು ಅಂತ ಭಾವಿಸಿ ಅಲ್ಲಿ ತನ್ನಿಷ್ಟದ ಸರ್ಕಾರವನ್ನ ಕೂರಿಸಿ ಭಾರತದ ವಿರುದ್ಧ ಬಳಸಿಕೊಳ್ಳೋದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತಾಲಿಬಾನನ್ನ ಸೃಷ್ಟಿಸಿದ್ದೇ ಈ ಕಾರಣಕ್ಕಾಗಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಾಲಿಬಾನ್ ಮತ್ತೆ ಅಧಿಕಾರಕ್ಕೆ ಬಂದಾಗ ಇಸ್ಲಾಮಾಬಾದ್ನಲ್ಲಿ ಪಟಾಕಿ ಹಚ್ಚಿ ಸಂಭ್ರಮಿಸಿದ್ರು, ನಮ್ಮ ಹುಡುಗರು ವಾಪಸ್ ಬಂದ್ರು ಅಂತ. ಆದ್ರೆ ಆ ಹುಡುಗರು ಈಗ ದೊಡ್ಡವರಾಗಿದ್ದಾರೆ. ಅವರು ಈಗ ಪಾಕಿಸ್ತಾನದ ಮಾತುಗಳನ್ನ ಕೇಳ್ತಾಗಿಲ್ಲ. ಕಳೆದ ವಾರ ಅಂದ್ರೆ ಅಕ್ಟೋಬರ್ ಒಂಬತ್ತು ಮತ್ತು ಹತ್ತರಂದು ಏನಾಯ್ತು ಗೊತ್ತಾ? ಪಾಕಿಸ್ತಾನ ತನ್ನ ಹಳೆಯ ಚಾಳಿಯಂತೆ ಅಫ್ಘಾನಿಸ್ತಾನದ ಗಡಿಯೊಳಗೆ ಪಕ್ತಿಕಾ ಪ್ರಾಂತ್ಯದ ಬರ್ಮಲ್ ಜಿಲ್ಲೆಯಲ್ಲಿ ಏರ್ ಸ್ಟ್ರೈಕ್ ಅನ್ನ ಮಾಡ್ತು. ಕಾರಣ ಏನು ಅಂದ್ರೆ ಟಿಟಿಪಿ ಅಂದ್ರೆ ತೆಹ್ರೀಕೆ ತಾಲಿಬಾನ್ ಪಾಕಿಸ್ತಾನ್, ಈ ಟಿಟಿಪಿ ಉಗ್ರರು ಪಾಕಿಸ್ತಾನದಲ್ಲಿ ದಾಳಿಯನ್ನ ಮಾಡಿ ಅಫ್ಘಾನಿಸ್ತಾನದಲ್ಲಿ ಅಡಗಿಕೊಳ್ತಾರೆ ಅನ್ನೋದು ಪಾಕಿನ ಆರೋಪ. ಆದ್ರೆ ಈ ಏರ್ ಸ್ಟ್ರೈಕ್ ಒಂದು ದೊಡ್ಡ ಪ್ರಮಾದವಾಯಿತು. ಪಾಕಿಸ್ತಾನದ ಬಾಂಬುಗಳು ಉಗ್ರರ ಮೇಲೆ ಬಿದ್ವೋ ಇಲ್ವೋ ಗೊತ್ತಿಲ್ಲ. ಆದರೆ ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ನಲವತ್ತಕ್ಕೂ ಹೆಚ್ಚು ಅಮಾಯಕ ನಾಗರಿಕರು, ಅದರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಸಹ ಸಾವನ್ನಪ್ಪಿದ್ದಾರೆ. ಇಲ್ಲಿಗೆ ಪಾಕಿಸ್ತಾನದ ಲೆಕ್ಕಾಚಾರ ಉಲ್ಟಾ ಹೊಡಿತು. ಇನ್ನು ಕಾಬೂಲ್ನಲ್ಲಿರುವ ತಾಲಿಬಾನ್ ಸರ್ಕಾರ ಕೆರಳಿ ಕೆಂಡವಾಯಿತು. ಇದು ನಮ್ಮ ಸಾರ್ವಭೌಮತ್ವದ ಮೇಲಿನ ದಾಳಿ ಅಂತ ಗರ್ಜನೆಯನ್ನು ಮಾಡ್ತು. ಅಷ್ಟೇಗೆಲ್ಲ, ಮರುದಿನವೇ ಅಂದ್ರೆ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡರಂದು ತಾಲಿಬಾನ್ ಸೇನೆ ಪಾಕಿಸ್ತಾನದ ವಿರುದ್ಧ ಪ್ರತೀಕಾರದ ಕಾರ್ಯಾಚರಣೆಯನ್ನ ಶುರು ಮಾಡ್ತು. ಸ್ನೇಹಿತರೆ, ಇದು ಸಣ್ಣ ಪುಟ್ಟ ಗುಂಡಿನ ಚಕಮಕಿಯಲ್ಲ. ಅಫ್ಘಾನ್ ತಾಲಿಬಾನ್ ಪಡೆಗಳು ಪಾಕಿಸ್ತಾನದ ಸೇನೆಯ ಇಪ್ಪತ್ತೈದಕ್ಕೂ ಹೆಚ್ಚು ಬಾರ್ಡರ್ ಪೋಸ್ಟ್ಗಳನ್ನ ವಶಪಡಿಸಿಕೊಂಡವು ಅಂತ ಅಫ್ಘಾನ್ ಮೂಲಗಳು ವರದಿ ಮಾಡಿವೆ. ತಾಲಿಬಾನ್ ವಕ್ತಾರರ ಪ್ರಕಾರ ಈ ದಾಳಿಯಲ್ಲಿ ಐವತ್ತೆಂಟು ಪಾಕಿಸ್ತಾನಿ ಸೈನಿಕರು ಹತರಾಗಿದ್ದಾರೆ. ಪಾಕಿಸ್ತಾನ ಈ ಸಂಖ್ಯೆಯನ್ನ ಒಪ್ತಾಗಿಲ್ಲ. ಅವರು ಇಪ್ಪತ್ಮೂರು ಸೈನಿಕರು ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಇನ್ನೂರು ತಾಲಿಬಾನಿಗರನ್ನ ಕೊಂದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸತ್ಯ ಏನಂದ್ರೆ ಪಾಕಿಸ್ತಾನಕ್ಕೆ ಈ ಹೊಡೆತವನ್ನ ತಡೆದುಕೊಳ್ಳಲು ಆಗ್ತಾ ಇಲ್ಲ. ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಪಾಕಿಸ್ತಾನ ಕದನ ವಿರಾಮಕ್ಕಾಗಿ ಅಂಗಲಾಚಿದೆ. ವರದಿಗಳ ಪ್ರಕಾರ ಕತಾರ್ ದೇಶದ ಮಧ್ಯಸ್ಥಿಕೆಯಲ್ಲಿ ಈ ಕದನ ವಿರಾಮ ಜಾರಿಗೆ ಬಂದಿದೆ. ಒಂದು ಕ್ಷಣ ಯೋಚನೆ ಮಾಡಿ, ಯಾವ ತಾಲಿಬಾನನ್ನ ಪಾಕಿಸ್ತಾನ ಸಾಕಿತ್ತೋ ಅದೇ ತಾಲಿಬಾನ್ ಇಂದು ಪಾಕಿಸ್ತಾನದ ಸೈನಿಕರನ್ನೇ ಕೊಂದು ಅವರ ಪೋಸ್ಟ್ಗಳನ್ನ ವಶಪಡಿಸಿಕೊಳ್ತಾಗಿದೆ. ಪಾಕಿಸ್ತಾನದ ಸ್ವಂತ ರಕ್ಷಣಾ ಮಂತ್ರಿ ಖ್ವಾಜಾ ಆಸಿಫ್ ಇದೀಗ ಬಹಿರಂಗವಾಗಿ ನಾವು ಟೂ ಫ್ರಂಟ್ ವಾರ್ ಭೀತಿಯಲ್ಲಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಅಷ್ಟೇಗೆಲ್ಲ, ಈ ತಾಲಿಬಾನ್ ದಾಳಿಯ ಹಿಂದೆ ಭಾರತದ ಕೈವಾಡವಿದೆ, ತಾಲಿಬಾನ್ ಈಗ ಭಾರತದ ಪ್ರಾಕ್ಸಿ ಆಗಿದೆ ಅಂತ ಆರೋಪವನ್ನು ಮಾಡಿದ್ದಾರೆ. ಪಾಕಿಸ್ತಾನದ ಹತಾಶೆ ಯಾವ ಮಟ್ಟಕ್ಕೆ ತಲುಪಿದೆ ನೋಡಿ. ಆದ್ರೆ ಸ್ನೇಹಿತರೆ, ಪಾಕಿಸ್ತಾನದ ರಕ್ಷಣಾ ಮಂತ್ರಿ ಯಾಕೆ ಹಾಗೆ ಹೇಳಿದ್ರು, ತಾಲಿಬಾನ್ ಭಾರತದ ಪ್ರಾಕ್ಸಿ ಅಂತ ಯಾಕೆ ಹೇಳಿದ್ರು? ಯಾಕಂದ್ರೆ ಪಾಕಿಸ್ತಾನ ಪಶ್ಚಿಮ ಗಡಿಯಲ್ಲಿ ತಾಲಿಬಾನ್ನಿಂದ ಹೊಡೆತ ತಿಂತಾಗಿದ್ದ ಅದೇ ಸಮಯದಲ್ಲಿ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ನವದೆಹಲಿಯಲ್ಲಿದ್ರು. ಇದು ಪಾಕಿಸ್ತಾನದ ದುಸ್ವಪ್ನದ ಎರಡನೇ ಮತ್ತು ಅತ್ಯಂತ ಭಯಾನಕ ಪದ್ರ.
ಅಫ್ಘಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ಎಂಟು ದಿನಗಳ ಸುದೀರ್ಘ ಭೇಟಿಗಾಗಿ ಭಾರತಕ್ಕೆ ಬಂದಿದ್ದಾರೆ. ಇದು ತಾಲಿಬಾನ್ ಟೂ ಪಾಯಿಂಟ್ ಓ ಬಂದ ಮೇಲೆ ನಡೆಯುತ್ತಿರುವಂತಹ ಅತ್ಯಂತ ಉನ್ನತ ಮಟ್ಟದ ಭೇಟಿ. ಭಾರತ ತಾಲಿಬಾನ್ ಸರ್ಕಾರವನ್ನ ಇನ್ನೂ ಅಧಿಕೃತವಾಗಿ ಗುರುತಿಸಿಲ್ಲ, ಆದರೂ ಈ ಭೇಟಿ ನಡೆದಿದೆ. ಭಾರತ ಮತ್ತು ಅಫ್ಘಾನಿಸ್ತಾನ ವ್ಯಾಪಾರ, ಮಾನವೀಯ ನೆರವು, ಚಾಬಹಾರ್ ಪೋರ್ಟ್ ಬಗ್ಗೆ ಮಾತನಾಡಿದ್ದಾರೆ. ಇದೆಲ್ಲ ಸರಿ, ಆದರೆ ಈ ಭೇಟಿಯ ಕೊನೆಯಲ್ಲಿ ಬಿಡುಗಡೆಯಾದ ಒಂದು ಜಂಟಿ ಹೇಳಿಕೆ ಅದು ಇಸ್ಲಾಮಾಬಾದ್ನಲ್ಲಿ ಭೂಕಂಪವನ್ನೇ ಸೃಷ್ಟಿಸಿದೆ. ಆ ಜಂಟಿ ಹೇಳಿಕೆಯಲ್ಲಿ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಒಂದು ಪದವನ್ನ ಬಳಸಿದ್ರು. ಅವರು ಭಾರತ ಮತ್ತು ಅಫ್ಘಾನಿಸ್ತಾನವನ್ನ ಕಂಟಿಗ್ಯೂಯಸ್ ನೇಬರ್ಸ್ ಅಂತ ಕರೆದ್ರು. ಅಂದ್ರೆ ಅಂಟಿಕೊಂಡಿರುವ ನೆರೆಹೊರೆಯವರು ಅಥವಾ ಒಂದೇ ಗಡಿ ಹಂಚಿಕೊಂಡಿರುವ ದೇಶಗಳು ಅಂತ. ಒಂದು ನಿಮಿಷ, ಭಾರತಕ್ಕೂ ಅಫ್ಘಾನಿಸ್ತಾನಕ್ಕೂ ನೇರವಾದ ಗಡಿ ಎಲ್ಲಿದೆ ಅಂತ ನೀವು ಕೇಳಬಹುದು. ಇದೆ ನೂರ ಆರು ಕಿಲೋಮೀಟರ್ ಉದ್ದದ ವಕಾನ್ ಕಾರಿಡೋರ್. ಆದ್ರೆ ಆ ಗಡಿ ಸದ್ಯ ಇರುವುದು ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆಯ ಗಿಲ್ಗಿಟ್ ಬಲ್ತಿಸ್ತಾನ್ ಜೊತೆ. ಸ್ನೇಹಿತರೆ, ಭಾರತ ಅಫ್ಘಾನಿಸ್ತಾನವನ್ನ ಕಂಟಿಗ್ಯೂಯಸ್ ನೇಬರ್ಸ್ ಅಂತ ಕರೆದ್ರೆ ಅದರ ಅರ್ಥವೇನು? ಅದರ ಅರ್ಥ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಮತ್ತು ಆ ಮೂಲಕ ನಮಗೆ ಅಫ್ಘಾನಿಸ್ತಾನದೊಂದಿಗೆ ನೇರ ಗಡಿ ಇದೆ ಅಂತ ಭಾರತ ಅಧಿಕೃತವಾಗಿ ಹೇಳ್ತಾಗಿದೆ. ಇದಕ್ಕಿಂತ ದೊಡ್ಡ ಶಾಕ್ ಏನಂದ್ರೆ, ಅಫ್ಘಾನ್ ವಿದೇಶಾಂಗ ಸಚಿವ ಮುತ್ತಾಕಿ ಅವರು ಆ ಜಂಟಿ ಹೇಳಿಕೆಗೆ ಒಪ್ಪಿಗೆಯನ್ನು ಸಹ ಸೂಚಿಸಿದ್ದಾರೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ತಾಲಿಬಾನ್ ಸರ್ಕಾರ ಪಿಒಕೆ ಭಾರತದ ಭಾಗ ಎನ್ನುವ ಭಾರತದ ನಿಲುವನ್ನ ಪರೋಕ್ಷವಾಗಿ ಒಪ್ಪಿಕೊಂಡಿದೆ. ಅಷ್ಟೇ ಅಲ್ಲ, ಜಮ್ಮು ಮತ್ತು ಕಾಶ್ಮೀರವನ್ನ ಭಾರತದಲ್ಲಿರುವ ಪ್ರದೇಶ ಅಂತ ಜಂಟಿ ಹೇಳಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಸುದ್ದಿ ಕೇಳಿ ಪಾಕಿಸ್ತಾನಕ್ಕೆ ಹುಚ್ಚೆಗಿಡಿದಿದೆ. ಅವರು ತಕ್ಷಣ ಅಫ್ಘಾನ್ ರಾಯಭಾರಿಯನ್ನ ಕರೆಸಿ, ಇದು ವಿಶ್ವಸಂಸ್ಥೆಯ ನಿರ್ಣಯಗಳ ಉಲ್ಲಂಘನೆ, ನೀವು ಕಾಶ್ಮೀರಿ ಜನರಿಗೆ ದ್ರೋಹವನ್ನ ಬಗೆದಿದ್ದೀರಿ ಅಂತ ಪ್ರತಿಭಟನೆಯನ್ನ ದಾಖಲಿಸಿದೆ. ಆದ್ರೆ ತಾಲಿಬಾನ್ ಜಗ್ಗಿಲ್ಲ. ನಾವು ಭಾರತದೊಂದಿಗೆ ನಮ್ಮ ಸಂಬಂಧವನ್ನ ಬಲಪಡಿಸ್ತಾಗಿದ್ದೇವೆ, ಇದರಲ್ಲಿ ನಿಮ್ಮ ಹಸ್ತಕ್ಷೇಪ ಬೇಡ ಅಂತ ಪಾಕಿಸ್ತಾನಕ್ಕೆ ಖಡಕ್ ಸಂದೇಶವನ್ನ ರವಾನಿಸಿದೆ. ಯೋಚನೆ ಮಾಡಿ, ಯಾವ ಪಾಕಿಸ್ತಾನ ಕಾಶ್ಮೀರದ ಹೆಸರಲ್ಲಿ ಜಗತ್ತಿನಾದ್ಯಂತ ಇಸ್ಲಾಮಿಕ್ ದೇಶಗಳ ಬೆಂಬಲವನ್ನ ಕೇಳ್ತಾಗಿತ್ತೋ, ಇಂದು ಅದೇ ಪಾಕಿಸ್ತಾನದ ಸ್ನೇಹಿತ ತಾಲಿಬಾನ್ ಕಾಶ್ಮೀರ ಭಾರತದ ಭಾಗ ಎನ್ನುವ ಹೇಳಿಕೆಗೆ ಸಹಿ ಹಾಕಿದೆ. ಇದು ಪಾಕಿಸ್ತಾನದ ಎಪ್ಪತ್ತೈದು ವರ್ಷಗಳ ವಿದೇಶಾಂಗ ನೀತಿಗೆ ಬಿದ್ದ ಅತಿದೊಡ್ಡ ಪೆಟ್ಟು. ಆದ್ರೆ ತಾಲಿಬಾನ್ಗೆ ಇದ್ದಕ್ಕಿದ್ದಂತೆ ಭಾರತದ ಮೇಲೆ ಇಷ್ಟು ಪ್ರೀತಿ ಯಾಕೆ ಬಂತು ಮತ್ತು ಪಾಕಿಸ್ತಾನ ಇಷ್ಟು ದುರ್ಬಲ ಯಾಕಾಯ್ತು? ಅದಕ್ಕೆ ಕಾರಣ ಈ ವರ್ಷದ ಮೇ ತಿಂಗಳಲ್ಲಿ ನಡೆದ ಒಂದು ಘಟನೆ, ಅದುವೇ ಕಾಶ್ಮೀರ ವಿಕ್ಟರಿ. ಈ ವರ್ಷದ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನ ಮೂಲದ ಉಗ್ರರು ಹೇಯ ದಾಳಿಯನ್ನ ನಡೆಸಿದ್ರು. ಭಾರತ ಈ ದಾಳಿಯನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿತು. ಭಾರತದ ನಿಲುವು ಸ್ಪಷ್ಟವಾಗಿತ್ತು. ಭಯೋತ್ಪಾದಕ ದಾಳಿಯನ್ನ ಇನ್ನು ಮುಂದೆ ಯುದ್ಧದ ಕೃತ್ಯ ಅಂತ ಪರಿಗಣಿಸಲಾಗುವುದು. ಅದರ ಬೆನ್ನಲ್ಲೇ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ್ ಎಂಬ ಹೆಸರಲ್ಲಿ ಒಂದು ನಿರ್ಣಾಯಕ ಕಾರ್ಯಾಚರಣೆಯನ್ನು ಸಹ ನಡೆಸಿತು. ಇದು ಬಾಲಾಕೋಟ್ನಂತಹ ಒಂದೇ ದಿನದ ಸರ್ಜಿಕಲ್ ಸ್ಟ್ರೈಕ್ ಆಗಿರಲಿಲ್ಲ, ಇದು ನಾಲ್ಕು ದಿನಗಳ ನಿರಂತರ ಕಾರ್ಯಾಚರಣೆಯಾಗಿತ್ತು. ಭಾರತದ ಜೆಟ್ಗಳು ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಮಾತ್ರವಲ್ಲದೆ ಪಾಕಿಸ್ತಾನದ ಒಳಭಾಗದಲ್ಲೂ ಇದ್ದ ಉಗ್ರರ ತರಬೇತಿ ಶಿಬಿರಗಳನ್ನ, ಲಾಂಚ್ ಪ್ಯಾಡ್ಗಳನ್ನ ಮತ್ತು ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಿದ್ವು. ವರದಿಗಳ ಪ್ರಕಾರ ಲಷ್ಕರ್ ಎ ತೊಯ್ಬಾದ ಪ್ರಮುಖ ಹೆಡ್ ಕ್ವಾರ್ಟರ್ಸ್ಗಳು ಮತ್ತು ಮುರಿದ್ಕೆ ಸೇರಿದಂತೆ ಒಟ್ಟು ಒಂಬತ್ತು ನಗರಗಳಲ್ಲಿನ ಹನ್ನೊಂದಕ್ಕೂ ಹೆಚ್ಚು ಟೆರರ್ ಕ್ಯಾಂಪ್ಗಳನ್ನ ಮತ್ತು ಪಾಕ್ ಏರ್ ಬೇಸ್ಗಳನ್ನ ಟಾರ್ಗೆಟ್ ಮಾಡಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನ ತನ್ನ ಫೈಟರ್ ಜೆಟ್ಗಳನ್ನ, ರಾಡಾರ್ಗಳನ್ನ ಕಳೆದುಕೊಳ್ತು. ಪಾಕಿಸ್ತಾನಕ್ಕೆ ಈ ದಾಳಿಯಿಂದ ಚೇತರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೇವಲ ನಾಲ್ಕೇ ನಾಲ್ಕು ದಿನಗಳಲ್ಲಿ ಪಾಕಿಸ್ತಾನದ ಡಿಜಿಎಂಒ ಅಂದ್ರೆ Director General of Military Operations ಭಾರತದ ಡಿಜಿಎಂಒಗೆ ಹಾಟ್ಲೈನ್ಗಳಲ್ಲಿ ಕರೆ ಮಾಡಿ ಕದನ ವಿರಾಮಕ್ಕಾಗಿ ಮನವಿಯನ್ನ ಮಾಡಿದ್ರು. ಇದು ಭಾರತಕ್ಕೆ ಸಿಕ್ಕ ಕಾಶ್ಮೀರ ವಿಜಯ. ಭಾರತ ತಾನು ಪಿಒಕೆಯನ್ನ ಮರಳಿ ಪಡೆಯುವ ಬಗ್ಗೆ ಕೇವಲ ಮಾತನಾಡೋದಿಲ್ಲ, ಅದಕ್ಕಾಗಿ ಸೇನಾ ಕ್ರಮಕ್ಕೂ ಸಿದ್ಧ ಅಂತ ಜಗತ್ತಿಗೆ ತೋರಿಸ್ತು. ಈ ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನದ ಸೇನೆಯ ಸ್ಥೈರ್ಯ ಕುಸಿದು ಹೋಗಿದೆ. ಅವರ ಆರ್ಥಿಕತೆ ಈಗಾಗಲೇ ದಿವಾಳಿಯಾಗಿದೆ. ಅವರ ಸೇನೆ ಭಾರತದ ಎದುರು ನಿಲ್ಲಲಾಗದೆ ಸೋಲೊಪ್ಪಿಕೊಂಡಿದೆ. ಇದೇ ಸಮಯದಲ್ಲಿ ನೋಡಿ, ಪಾಕಿಸ್ತಾನದ ಒಳಗಿನ ಶತ್ರುಗಳು ಎದ್ದು ನಿಂತಿದ್ದಾರೆ. ಇದು ಪಾಕಿಸ್ತಾನದ ಮೂರು ಮುಖದ ಯುದ್ಧದ ಮೂರನೇ ಮತ್ತು ಅತ್ಯಂತ ಅಪಾಯಕಾರಿ ಮುಂಭಾಗ. ಇದು ಹೊರಗಿನ ಶತ್ರುವಲ್ಲ, ಬದಲಿಗೆ ಒಳಗಿನ ಶತ್ರು. ಬಲೂಚಿಸ್ತಾನ್ ಪಾಕಿಸ್ತಾನದ ಅತಿದೊಡ್ಡ ಪ್ರಾಂತ್ಯ, ಆದರೆ ಅತ್ಯಂತ ಬಡ ಪ್ರಾಂತ್ಯ. ಇಲ್ಲಿನ ಸಂಪನ್ಮೂಲವನ್ನ ಪಾಕಿಸ್ತಾನದ ಪಂಜಾಬ್ ಲೂಟಿ ಮಾಡ್ತಾ ಇದೆ ಅಂತ ಬಲೂಚ್ ಜನರ ಆರೋಪವಾಗಿದೆ. ದಶಕಗಳಿಂದ ಇಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೀತಾನೆ ಇದೆ. ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಎದುರು ಪಾಕ್ ಸೇನೆ ಮಂಡಿಯೂರೋದನ್ನ ಮತ್ತು ಪಶ್ಚಿಮದಲ್ಲಿ ತಾಲಿಬಾನ್ ಎದುರು ಸೋಲೋದನ್ನ ಬಲೂಚ್ ಲಿಬರೇಷನ್ ಆರ್ಮಿಯಂತಹ ಸಂಘಟನೆಗಳು ಸೂಕ್ಷ್ಮವಾಗಿ ಗಮನಿಸಿವೆ. ಪಾಕ್ ಸೇನೆ ದುರ್ಬಲವಾಗಿದೆ, ಇದೇ ಸರಿಯಾದ ಸಮಯ ಅಂತ ಬಲೂಚ್ ಹೋರಾಟಗಾರರು ತಮ್ಮ ದಾಳಿಗಳನ್ನ ತೀವ್ರಗೊಳಿಸಿದ್ದಾರೆ. ಕಳೆದ ಮೇ ತಿಂಗಳಲ್ಲಿ ಬಿಎಲ್ಎ ಪಾಕಿಸ್ತಾನದ ಮೂವತ್ತೊಂಬತ್ತು ಸೇನಾ ನೆಲೆಗಳ ಮೇಲೆ ದಾಳಿಯನ್ನ ಮಾಡಿ ಧ್ವಂಸ ಮಾಡಿರುವುದಾಗಿ ಹೇಳಿಕೊಂಡಿದೆ. ಆಗಸ್ಟ್ನಲ್ಲಿ ನಡೆದ ಮತ್ತೊಂದು ದಾಳಿಯಲ್ಲಿ ಒಂಬತ್ತು ಪಾಕ್ ಸೈನಿಕರು ಹತರಾಗಿದ್ದಾರೆ. ಅವರು ಪಾಕಿಸ್ತಾನದ ಸೇನೆಯನ್ನ ಮಾತ್ರವಲ್ಲ, ಪಾಕಿಸ್ತಾನದ ಆರ್ಥಿಕತೆಯ ಬೆನ್ನೆಲುಬಾದ ಸಿಪಿಇಸಿ ಅಂದ್ರೆ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಯೋಜನೆಗಳ ಮೇಲೂ ನಿರಂತರವಾಗಿ ದಾಳಿಯನ್ನ ಮಾಡ್ತಾಗಿದ್ದಾರೆ. ಮತ್ತು ಈಗ ಈ ಬಲೂಚ್ ನಾಯಕರು ಸಹ ಕಾಶ್ಮೀರದ ವಿಷಯದಲ್ಲಿ ಭಾರತವನ್ನ ಬೆಂಬಲಿಸ್ತಾ ಇದ್ದಾರೆ. ಹೊರದೇಶಗಳಲ್ಲಿರುವ ಬಲೂಚ್ ನಾಯಕರು ಪಾಕ್ ಆಕ್ರಮಿತ ಕಾಶ್ಮೀರ ಐತಿಹಾಸಿಕವಾಗಿ ಮತ್ತು ಕಾನೂನಾತ್ಮಕವಾಗಿ ಭಾರತಕ್ಕೆ ಸೇರಿದ್ದು, ಅದನ್ನ ಭಾರತ ಮರಳಿ ಪಡಿಬೇಕು. ನಮ್ಮ ಹೋರಾಟವು ಪಾಕಿಸ್ತಾನದ ಅಕ್ರಮ ಆಡಳಿತದ ವಿರುದ್ಧವೇ ಇದೆ. ನಮ್ಮ ಮತ್ತು ಕಾಶ್ಮೀರಿ ಜನರ ಶತ್ರು ಒಬ್ಬನೇ ಆಗಿದ್ದಾನೆ, ಅದು ಪಾಕಿಸ್ತಾನಿ ಸೇನೆ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಕಡೆ ಪೂರ್ವದಲ್ಲಿ ಆಪರೇಷನ್ ಸಿಂಧೂರ್ ಮೂಲಕ ಭಾರತದ ಹೊಡೆತವನ್ನ ತಿಂದ ಪಾಕಿಸ್ತಾನ ಪಿಒಕೆಯಲ್ಲಿ ಹಿನ್ನಡೆಯನ್ನ ಅನುಭವಿಸಿ ಸೇನಾ ಸ್ಥೈರ್ಯವನ್ನ ಕಳೆದುಕೊಂಡಿದೆ. ಇನ್ನು ಎರಡನೇ ಕಡೆ ಪಶ್ಚಿಮದಲ್ಲಿ ಅಂದ್ರೆ ತನ್ನದೇ ಪ್ರಾಕ್ಸಿಯಾಗಿದ್ದ ತಾಲಿಬಾನ್ನಿಂದ ಪ್ರತಿದಿನ ಗಡಿಯಲ್ಲಿ ಹೊಡೆತವನ್ನ ತಿಂತಾಗಿದೆ. ಇನ್ನು ಮೂರನೇ ಕಡೆ ದೇಶದ ಒಳಗೆ ಅಂದ್ರೆ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಬಲೂಚ್ ಹೋರಾಟಗಾರರ ದಾಳಿಯಿಂದ ರಕ್ತಸಿಕ್ತವಾಗಿದೆ ಈ ಪಾಕಿಸ್ತಾನ. ಮತ್ತು ಈ ಎಲ್ಲದರ ಮಧ್ಯೆ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ನವದೆಹಲಿಯಲ್ಲಿ ಕುಳಿತು ಕಾಶ್ಮೀರ ಭಾರತದ ಭಾಗ ಎನ್ನುವ ಜಂಟಿ ಹೇಳಿಕೆಗೆ ಸಹಿ ಹಾಕಿದೆ. ಸ್ನೇಹಿತರೆ, ಇದುವೇ ಪಾಕಿಸ್ತಾನ ಎದುರಿಸ್ತಾ ಇರುವಂತಹ ತ್ರೀ ಫ್ರಂಟ್ ವಾರ್ನ ಭೀಕರತೆಯಾಗಿದೆ. ಪಾಕಿಸ್ತಾನದ ಸ್ಟ್ರಾಟಜಿಕ್ ಡೆಪ್ತ್ ಪಾಲಿಸಿ ಇಂದು ಸ್ಟ್ರಾಟಜಿಕ್ ಗ್ರೇವ್ಯಾರ್ಡ್ ಆಗಿ ಬದಲಾಗಿದೆ. ಭಾರತ ಇಂದು ಕೇವಲ ಸೇನಾ ಕಾರ್ಯಾಚರಣೆಯನ್ನ ನಡೆಸ್ತಾ ಇಲ್ಲ, ಬದಲಿಗೆ ಅತ್ಯಂತ ಚಾಣಾಕ್ಷ ರಾಜತಾಂತ್ರಿಕತೆಯ ಮೂಲಕ ಪಾಕಿಸ್ತಾನದ ಕಾಶ್ಮೀರವಾದವನ್ನೇ ಬುಡ ಸಮೇತ ಕಿತ್ತು ಹಾಕ್ತಾಗಿದೆ. ಅಫ್ಘಾನ್ ಮತ್ತು ಬಲೂಚ್ ಜನರನ್ನ ತನ್ನತ್ತ ಸೆಳೆಯುವ ಮೂಲಕ ಭಾರತ ಪಾಕಿಸ್ತಾನವನ್ನ ಜಾಗತಿಕ ಮಟ್ಟದಲ್ಲಿ ಏಕಾಂಗಿ ಮಾಡಿದೆ. ಸ್ನೇಹಿತರೆ, ಪ್ರಶ್ನೆಗಿಷ್ಟೇ, ಪಾಕಿಸ್ತಾನದ ಈ ತ್ರೀ ಫ್ರಂಟ್ ವಾರ್ ಬಿಕ್ಕಟ್ಟು ಇದು ಕೇವಲ ಆರಂಭವೇ ಅಥವಾ ಭಾರತದ ಈ ಹೊಸ ಆಕ್ರಮಣಕಾರಿ ರಾಜತಾಂತ್ರಿಕತೆ ಪಾಕಿಸ್ತಾನದ ನಕ್ಷೆಯನ್ನೇ ಬದಲಿಸಬಹುದಾ? ನಿಮ್ಮ ಅಭಿಪ್ರಾಯವೇನೋ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.